ಬರ್ತಾರೆ ದೇವಸ್ಥಾನ.
ಸರ್, ಇವಾಗ ಅವರು ಪ್ರದೀಪ್ ಈಶ್ವರ್ ಅವ್ರಿಗೆ ಏನು ಆಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಸೀಟ್ ಮೇಲೆ ಕುಂಡ್ರಸೇನೆ ಆಗಲ್ಲ ಕೆಲ್ಸಗಳು. ನಾನು ಅಧ್ಯಕ್ಷನಾಗಿದ್ದೆ ಗ್ರಾಮ ಪಂಚಾಯತಿನಲ್ಲಿ, ಆಗಿದ್ದ ಕೆಲ್ಸಗಳು ಆಗಲ್ಲ, ನಿಧಾನಾಗಿ ಆಗುತ್ತೆ. ಯಾರೋ ಓದ್ ಬಿಡೋರು ಮಾತಾಡ್ತಾರೆ. ಇವಾಗ ನಾವು ಇಲ್ಲಿ ಬಂದಿದ್ದೀವಿ, ಬಿಡೋಣ ನಾವು ಬಂದನಂತ ಅಂತಾರೆ, ಹಾಳಾಗೋಗ್ತಾರೆ ಬಿಡೋಣ ಅನ್ನೋರು. ನಮ್ಗೆ ದೇವ್ರವರು ನಮ್ಮ ಮಟ್ಟಿಗೆ ಬಂದಿದ್ದಾರೆ, ನಮ್ಮ ಕಷ್ಟಕ್ಕೂ ನೋಡ್ತಾ ಇದ್ದಾರೆ. ನಾವ್ ಯಾವಾಗ್ಲೂ ಅವ್ರ ಜಯನೇ, ನಾವು ಪ್ರಾಮಾಣಿಕ ಮಾಡಿ ಹೇಳ್ತೀವಿ, ಅವ್ರಿಗೆ ನಮ್ ಜಯ. ನಮ್ಮ ಮನ್ಮಕ್ಳೆಲ್ಲ ನಾವು ದುಡಿತೀವಿ, ಇದಂತೂ ನಮ್ ತೃಪ್ತಿ ಹೇಳ್ತಾ ಇರೋದು.
చేపిస్తాను. అది బస్సు అయినంత బిరినా స్టార్ట్ చేపిస్తాను. ఇంక మీది మెయిన్ ఈ ఊరిది శ్మశానంకి 23 దినాలు టైం అడిగిండా. 7 దినాలు ADLR notice, 15 దినాలు తహసీల్దార్ నోటీసు. 23వ దినము నేనే JCB ఎత్తుకొస్తా. ಮಾತಾಡಿ ನನಗೊಂದು 2-3 ದಿನ ಟೈಮ್ ಕೊಡಿ, ಅದು ಆರ್ಡರ್ ಮಾಡಿಸಿ ನಾನು ಬಿಡ್ಬೇಕು. అన్న, అంబేద్కర్ భవనకి, అంబేద్కర్ విగ్రహానికి యజమాండో మీరు పెద్దోళ్ళు ఈడే ఉండరంతా.
చెప్పండి
సార్. అన్న, అంబేద్కర్ విగ్రహము ఇప్పుడు మీరు మన అందరినీ అడిగితే 1 లక్ష రూపాయలు నేను మీకు ఇస్తాను. బాగుండే చేపించి అటు నిలబెట్టండి.
చెప్పండి అబ్బా మీరు.
ನಾನು 35 ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ದುಡ್ದಿರೋಣ. ಆಗ್ಲೇ ಇಂಥ ವ್ಯಕ್ತಿ ನಾವು ನೋಡಿಲ್ಲ.
ಇದುವರೆಗೂ ನೋಡಿಲ್ಲ.
ಜೀವಿತಾಂತ ಅವ್ರಿಗೆ ನಾವು ಋಣ ಬರ್ದು ಜೀವಿತಾಂತ ಅವ್ನ ಗೆಲ್ಸ್ತಾ ಇರ್ತೀವಿ ನಾವು.
ಯಾಕೆ?
100ಕ್ಕೆ 100 ಒಟ್ಟಿಗೆ.
ಇದುವರೆಗೂ ನಮ್ಮ ಕಾಲೋನಿಗೆ ಯಾರು
ಕಾನೂನು ಮಾಡ್ತಾ ಇದ್ದಾರಲ್ಲ, ಸೈಟ್ಗಳು ಮಾಡ್ತಾ ಇದಾರೆ, ರೋಡ್ಗಳು ಮಾಡ್ತಾ ಇದಾರೆ, ಆಮೆ ಕೊಟ್ಟಿದ್ದಾರೆ. ಯಾವ MLA ಬಂದಿಲ್ಲ, ಮಾತಾಡಿಲ್ಲ. ನಮ್ಗೆ ಸಂತೋಷ ಆಗಿದೆ, ನಮ್ ತೃಪ್ತಿ ಆಗಿದೆ. ನಮ್ಮ ಮನೆ ಮಕ್ಕಳು ನಾವು ದುಡಿತೀವಿ ಅವ್ರಿಗೆ.
ನಮ್ಮ ಮನೆ ಮಗನಾಗಿ ಬಂದು ನಮ್ಗೆ ಹೇಳಿದ್ದಾರೆ.
ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ, ಅವ್ರನ್ನ ಕೈ ಬಿಡಲ್ಲ. ಇದಂತೂ ಸತ್ಯ.
ಯಾರು ಬಂದಿರ್ಲಿಲ್ವಾ ನಿಮ್ಮ?
ಸಮಸ್ಯೆಗಳು
ಸಮೀಕ್ಷೆ ಮಾಡಿದವರು ಕೇರಿ ಕೇರಿಗೂ ಒಂದು ಚರಂಡಿ, ಊರು
ಮನೆ ಮಕ್ಕಳೆಲ್ಲ
ಹತ್ರಕ್ಕೆ ಬಿಡ್ತಾ ಇರ್ಲಿಲ್ಲ ಬೇರೆ ನಮ್ಮ
ಡ್ರೈನೇಜ್ ಎಲ್ಲ ಔಟ್ ಆಗುತ್ತೆ, ಪ್ರತಿಯೊಂದು ಡ್ರೈನೇಜ್ ಕೂಡ ವೀಕ್ಷಿಸಿದ್ರೆ.
ಇಂಥವ್ರು ನಾವು ಮೊದಲನೇ ಬಾರಿಗೆ ನೋಡ್ತಾ ಇದೀವಿ.
35 ವರ್ಷ ದುಡ್ದಿದ್ದೀನಿ ಕಾಂಗ್ರೆಸ್, ಎಲ್ಲಾರು ಬಂದಿಲ್ಲ ಮೇಡಮ್.
ಸುಮ್ಮನೆ ಫಾರ್ಮಾಲಿಟೀಸ್ಗೋಸ್ಕರ ಬಂದಿಲ್ಲ, ತುಂಬಾ ಆಳವಾಗಿ ಅಧ್ಯಯನ ಮಾಡ್ಕೊಂಡಿದ್ದಾರೆ. ಇಷ್ಟೊಂದು ಅಧ್ಯಯನ ಮಾಡಿದವರು ಇದುವರೆಗೂ ಚರಿತ್ರೆಯಲ್ಲಿ ಇಲ್ಲ.
ನಮ್ಗೆ ಆಯ್ತು.
ವರ್ಷದಲ್ಲಿ ಯಾರು
ಈಗ ಇವತ್ತು ವರುಣಿ
ಟೀಚರ್, ರಿಟೈರ್ಡ್ ಟೀಚರ್.
వరుణి గ్రామము మన SC కాలనీకి ఇంటింటికి పారాడి రోడ్లు చరండీలు అంతా చేరితే ఒక 40-50 లక్షలు వర్క్ కావాలా, ఇమీడియట్ చేస్తాను. ఆ చరండి అడిగిండారు, అది చేపిస్తాను. సైట్లు 19 ఎకరాల్లో గవర్నమెంట్లో మాట్లాడి, ఫారెస్ట్ వాళ్ళతో మాట్లాడి సైట్లు చేసిస్తాను. ఊరికి ఊటి ఇంకా బస్సు వచ్చే ఉండే అంటే బస్సు వచ్చే వ్యవస్థ నేను చేస్తాను. ఆడ పెద్దోళ్ళంతా ఊరోళ్ళు మాట్లాడి ఆ పక్క 3 అడీలు, ఈ పక్క 3 అడీలు ఇచ్చే వ్యవస్థ చేస్తాను. ఓకేనా? ఈ పొద్దు నేను ఈ పొద్దుకి చెప్తాను, నేను SC ST సముదాయం కోసము ఎంత రిస్క్ అయినా చేస్తాను. మీరే నా భవిష్యత్తు.
మీరు ఈ పొద్దు 180 పల్లెలు తిరిగిండా, ఈ పొద్దు మీ ఊర్లకి వచ్చిండా. కాలనీలో 30 జనం ఆఫీసర్లు మీ కాలనీలో కూకొని మీ కష్టాలు అడిగిండాము. ఇవన్నీ ఒక్కొక్కటే సాల్వ్ చేస్తాను. నేను మీ జతలో ఉంటాను. బాబాసాహెబ్ అంబేద్కర్ ఆదర్శాలు ఇంకా మా ఎట్లా పిల్లలు విధానసౌధకు పోయిండేది. నేను ప్రమాణ వచనం తీసుకోండేది వాళ్ళ పేర్లనే. నేను మీ జతలో ఉంటాను అంతే. మీరు మన పార్టీ జతలో ఉండాల. నా ఎట్లా పిల్లోనికి ఇప్పుడు కాంగ్రెస్ పార్టీ బీ ఫార్మ్ ఇచ్చి ఎమ్మెల్యే చేసింది అంటే పేదోళ్ళకి కాంగ్రెస్సే మంచి చేయకాయది. ఇది మర్చిపోకూడదు. కావచ్చా బాబు?
మీరు ఎవరి చేతిలో తీసుకోండి తెలుసునా?
ఎమ్మెల్యే వాళ్ళు ఇట్లా ఎవరన్నా వచ్చిండ్రా చెప్పండి మీరు.
చూడే.
దానిగా మా కాలనీ వాళ్ళకి అత్తరికి ఇడుస్తా ఉండలేదు అనుకోండి.
దాకా ఎవరు వచ్చిండేదే లేదు హిస్టరీ.
సార్.
ಹಾಗೆ ಅದ್ದಿರೋದು ಐತೆ. ನನ್ನ ಹೆಸರು ಎನ್ ಕೃಷ್ಣಮೂರ್ತಿ ಅಂತ, ವರವಣಿ ಗ್ರಾಮದ ಮುಖಂಡರಾಗಿ. ಈ ದಿನ ಮಾನ್ಯ ಶಾಸಕರಾದ, chikkaballapur ತಾಲೂಕು ಶಾಸಕರಾದಂಥ pradeepeshwar sir ಅವರು ವರವಣಿ ಗ್ರಾಮಕ್ಕೆ ಭೇಟಿ ಕೊಟ್ಟು, ಸುಮಾರು ಪ್ರಪ್ರಥಮವಾಗಿ ದಲಿತರ ಕಾಲೋನಿಗೆ ಭೇಟಿ ಕೊಟ್ಟು ಸುಮಾರು ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದು ಬಂದು ಅಲ್ಲಿ ಸೈಟ್ಗಳಾಗಬೇಕಂತ ಒಂದಿದೆ. ಎರಡನೇದು ಬಂದು ರಸ್ತೆ ಅಗಲೀಕರಣ ಬೇಕು ಅಂತ ಕೇಳಿದ್ದೀವಿ, ಆಯಿತು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ಮತ್ತು ಇನ್ನೊಂದು ವಿಷಯ ಏನಂದರೆ 57 53 ಫಾರಮ್ಸ್ ಒಂದು ಹಾಕಬೇಕು, ಅದನ್ನು ಭೂ ಸಾಗುವಳಿದೊಂದು ಮಂಜೂರು ಮಾಡಿಕೊಡಿ ಅಂತ ಸುಮಾರು ಜನ ವಿಷಯ ಹೇಳಿದ್ದೀವಿ. ಆಯಿತು ಅಂತ ಭರವಸೆ ಕೊಟ್ಟು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇಗನೆ ಈಡೇರಿಸ್ಕೊಡ್ತೀನಿ ಅಂತ ಹೇಳಿದೆ. ಮತ್ತು ಜೊತೆಯಲ್ಲಿ ಬಂದು ದಲಿತರ ಸ್ಮಶಾನಕ್ಕೆ ಹೋಗ್ಬೇಕಾದ್ರೆ ರಸ್ತೆ ಇರಲಿಲ್ಲ. ಇದ್ರ ಬಗ್ಗೆ ನಾನು ಸುಮಾರು ಸತಿ ಮನವಿ ಕೊಟ್ಟಿದ್ವಿ. ಆ ಮನವಿ ಸ್ಪಂದಿಸಿ ಇವತ್ತು ಅದನ್ನು ನೋಡಿ ನಾನು 20 ದಿನದೊಳಗೆ ಮಾಡಿಸ್ಕೊಡ್ತೀನಿ, ಒಂದು ವೇಳೆ ಬರಲಿಲ್ಲ ಅಂದರೆ ನಾನೇ JCB ತಂದು ನಿಂತು ಮಾಡಿಸ್ಕೊಡ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಬಟ್ ಜನಗಳು ಹೃದಯ ಗೆಲ್ತಾ ಇದ್ದಾರೆ. pradeepeshwar sir ಅಂದರೆ ಗ್ರೇಟ್.
ಅವ್ರ ಕಾರ್ಯವೈಖರಿ
ಕಾರ್ಯಗಳೆಲ್ಲ ಇದ್ದ ಸ್ಪಾಟಲ್ಲೇ ಬಗೆಹರಿಸ್ಕೊಡ್ತಾ ಇದ್ದಾರೆ.
ಈ ಹಿಂದೆ ಶಾಸಕರು ಯಾರು SC ST ಕಾಲೋನಿಗೆ ಬಂದಿರಲಿಲ್ಲ ಅಂತೀರಾ?
ಮಾಡಿಲ್ಲ ಅವರು. ಈ ರೀತಿ ಅಂದರೆ 36 ಇಲಾಖೆಗಳು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರ್ಕೊಬಂದು ಎಲ್ಲೂ ಮಾಡಿದ್ದೆಲ್ಲೂ ನಾನು ನೋಡಿಲ್ಲ. ಅದೇ ಇವ್ರು ಪ್ರಪ್ರಥಮವಾಗಿ ನಮ್ಮ chikkaballapur ತಾಲೂಕಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲೇ ಒಂದು
ಈ ಹಿಂದೆ ಈ ಹಿಂದೆ SC ST ಕಾಲೋನಿಗೆ ಯಾವ ಶಾಸಕರು ಬಂದಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ?
ಹಿಂದೆ ಯಾರೂ ಬಂದಿಲ್ಲ.
ಏನಿಲ್ಲ, ಅವ್ರು ಬಂದಿಲ್ಲ ಅಷ್ಟೇ, ನಾವೇನು ಹೇಳೋಕ್ಕಾಗಲ್ಲ. ಆದ್ಮೇಲೆ ಬಂದಿಲ್ಲ, ಬಗೆಹರಿಸಿಲ್ಲ. ಇವ್ರು ಬಂದು ಕೂತ್ಕೊಂಡು ಬಗೆಹರಿಸ್ತಾ ಇದ್ದಾರೆ.
ಅಂತ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ಒಂಥರ ಕಾಂಗ್ರೆಸ್ ಪಕ್ಷಕ್ಕೆ ಸೈನಿಕನಿದ್ದಂಗೆ. ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ chikkaballapur ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಅಣ್ಣವರು ವರುಣಿ ಗ್ರಾಮಕ್ಕೆ ಬರ್ತಾ ಇದ್ದಾರೆ ಅಂತ ಮಾಹಿತಿ ಬಂತು. ಆ ವಿಚಾರ ತಿಳಿದು ಇಲ್ಲಿ ವರುಣಿ ಗ್ರಾಮಕ್ಕೆ ಬಂದಿದ್ದೀವಿ. ಇದೆಲ್ಲ ನೋಡ್ತಾ ಇದ್ದರೆ ಏನಪ್ಪ, ನಾವು ಗ್ರಾಮ ಪಂಚಾಯತ್ ಸದಸ್ಯ ಸಮೇತ ಈ ಮಟ್ಟಕ್ಕೆ ಇಳಿದು ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಕೆಲಸ ಮಾಡಲ್ಲ, ಶಾಸಕರಾಗಿ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾರಲ್ಲ, ಇಂಥ ಶಾಸಕರು ನಮ್ಗೆ ಸಿಕ್ಕಿರೋದು ತುಂಬ ಅದೃಷ್ಟ ಅಂತ ನಮ್ಮ ಮನಸ್ಸಿಗೆ ಅನ್ಸುತ್ತೆ. ಈಗ ನಾವು ಮಂಚೇನಹಳ್ಳಿಯಲ್ಲಿ 4 ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀವಿ. ನಾವು ಅಲ್ಲಿ ವಾತಾವರಣ ನೋಡ್ತಾ ಇರ್ತೀವಿ. ಗ್ರಾಮ ಪಂಚಾಯತ್ ಸದಸ್ಯರೇ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಲ್ಲ ಅಂಥ ಕಾಲ ಇದು. ಅಂಥ ಕಾಲದಲ್ಲಿ ಶಾಸಕರಾಗಿ ಇಡೀ ಕ್ಷೇತ್ರದಲ್ಲಿ ಇವತ್ತಿಗೆ 188 ಹಳ್ಳಿಗಳು ಸುತ್ತಾಡಿ ಸ್ಪಾಟಲ್ಲೇ ಸಾಧ್ಯವಾದಷ್ಟು ಸಮಸ್ಯೆಗಳು ಸ್ಪಾಟಲ್ಲೇ ನಮ್ಮ ಕಣ್ಮುಂದೆ ಸಾಲ್ವ್ ಮಾಡಿದ್ದಾರೆ. ಇಂಥ ಶಾಸಕರನ್ನ ನಾವು ಎಷ್ಟು ಕಿತ್ತ ಗೆಲ್ಸಿದ್ರು ಕಡಿಮೆ ಇಲ್ಲ. ಇನ್ನೊಂದು, ಇಂಥ ಶಾಸಕರು ನಾವು ಮತ ಕೇಳಿ ಇವ್ರನ್ನ ನಾವು ಗೆಲ್ಸೋದಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ. ಈಗ ಎಷ್ಟೋ ಜನ ಶಾಸಕರು ನಾವು ಗೆಲ್ಸಿದ್ದೀವಿ, ಅವ್ರು ಗೆದ್ದು ಹೋದ್ಮೇಲೆ ನಮ್ಗೆ ಅನ್ಸುತ್ತೆ ಏನಪ್ಪ ಇಂಥ ಶಾಸಕರು ನಾವು ಗೆಲ್ಸ್ಬಿಟ್ಟಿವಿ ಅಂತ. ಬಟ್ ಈ ಪ್ರದೀಪ್ ಅಣ್ಣನ ನಾವು ಗೆಲ್ಸಿರೋದು ನಮ್ಗೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಈಗ ನಾವೇನೋ ಒಂದು ಕೆಲಸ ಮಾಡಿದಾಗ ಅಲ್ಲಿ ನಮ್ಗೆ ತೃಪ್ತಿ ಸಿಗ್ತಾ ಖುಷಿ ಆಗುತ್ತೆ. ಪ್ರದೀಪ್ ಅಣ್ಣನ ಗೆಲ್ಸಿರೋದಕ್ಕೆ ನಮಗೆ ತುಂಬ ಇವತ್ತು ತೃಪ್ತಿಯಾಗಿದೆ. ಇನ್ನೊಂದೇನೆಂದರೆ ಇಡೀ ಕ್ಷೇತ್ರ, ಇಡೀ ರಾಜ್ಯದಲ್ಲೇ ಕ್ಷೇತ್ರಕ್ಕಾಗಿ 10 ಆಂಬುಲೆನ್ಸ್ ನೀಡಿದಂಥ ಶಾಸಕರು ನಮ್ಮ ಪ್ರದೀಪ್ ಅಣ್ಣ. ಗೆಲ್ಲೋಕೆ ಮುಂಚೆ ಏನೇನೋ ರೂಪವೇಶಗಳು ಹೇಳ್ತಾರೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಗೆದ್ದ ಮೇಲೆ ಮಾಡೋದು ಬೇಕಿರೋದು. ಪ್ರದೀಪ್ ಅಣ್ಣ ಎಲೆಕ್ಷನ್ ಚುನಾವಣೆ ಮುಂಚೆ ಹೇಳಿದರು ನಾನು ಇಂಥದ್ದು ಇಂಥದ್ದು ಮಾಡ್ತೀನಿ ಅಂತ, ಅದೇ ಥರ ಮಾಡ್ತಾಯಿದ್ರು. ಗೆದ್ದ ಮೇಲೆ ಪ್ರತಿ ವರ್ಷ 5,000 ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಾಗಿರ್ಬೋದು, 80,000 ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಕೊಡೋದಾಗಿರ್ಬೋದು, 20,000 ಶಾಲೆ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡ್ತಾ ಇರೋದಾಗ್ಬೋದು, 5,000 ಅಂಗನವಾಡಿ ಮಕ್ಕಳಿಗೆ ಬಟ್ಟೆಗಳು ವಿತರಣೆ ಮಾಡ್ತಾ ಇರೋದಾಗಿರ್ಬೋದು, ಆಟೋ ಡ್ರೈವರ್ಗಳಿಗೆ ಧನ ಸಹಾಯ ಮಾಡ್ತಾ ಇರೋದಾಗ್ಬೋದು. ಇದ್ರ ಎಲ್ಲರಿಗಿಂತ ಹೆಚ್ಚಿನಾಗಿ ನನಗಿಷ್ಟ ಆಗಿದ್ದಂದರೆ ಆಂಬ್ಯುಲೆನ್ಸ್ ಸೇವೆ. ಎಷ್ಟೋ ಕಿಂತ ನಾವು ಕಣ್ಣಾರೆ ನೋಡಿದ್ದೀವಿ. ಇವತ್ತು ಆಂಬ್ಯುಲೆನ್ಸ್ ಬಗ್ಗೆ ಕೆಲವರು ಕೀಳಾಗಿ ಮಾತಾಡ್ತಾರೆ. ಆ ಆಂಬ್ಯುಲೆನ್ಸಲ್ಲಿ ಅವ್ರ ಅಮ್ಮನೋ ಅವ್ರ ತಾಯಿನೋ ಅವ್ರ ತಂಗಿನೋ ಹೋಗಿದ್ರೆ ಅವ್ರಿಗೆ ಅದ್ರ ಬೆಲೆ ಗೊತ್ತಿರುತ್ತೆ. ಈಗ ಯಾರ್ದೋ ನಮ್ಮ ಅಮ್ಮನೋ ನಮ್ಮ ತಾಯಿನೋ ನಮ್ಮ ಅಕ್ಕನಿಗೋ ನಾನು ಹಾಸ್ಪಿಟ್ಲ್ಗೆ ಹೋದ್ರೆ ನಮ್ಗೆ ಗೊತ್ತು ಅದು ಆ ಬಾಧೆ ಏನಂತ. ರಾತ್ರಿ 10 ಗಂಟೆ ಆದರೆ ಇಲ್ಲಿ ಆಟೋ ಸಿಗಲ್ಲ. ಗೌರ್ಮೆಂಟ್ ಆಂಬುಲೆನ್ಸ್ ಇದೆ, ಒಂದಿದೆ, ಆಂಬುಲೆನ್ಸ್ ಬರೋಷ್ಟೊತ್ತಿಗೆ ಡೆಲಿವರಿ ಇಲ್ಲೇ ಆಗಿಬಿಟ್ಟಿರುತ್ತೆ. ಇವತ್ತು ಸ್ಪಾಟಲ್ಲಿ ಮಂಚನಹಳ್ಳಿಯಲ್ಲಿ 2 ಆಂಬುಲೆನ್ಸ್ ಯಾವಾಗೂ ನಿಂತಿರುತ್ತೆ. ಇವತ್ತು ಮಂಚನಹಳ್ಳಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ 7,000 ರಿಂದ 8,000 ಬಾಡಿಗೆ ಕೊಡ್ಬೇಕು ಕಾರ್ಗೆ, ಕಾರ್ ಟೈಮ್ಗೆ ಸಿಗಲ್ಲ. ಅಂಥದ್ದು 24 ಗಂಟೆ ಸರ್ವಿಸ್ ಕೊಡ್ತಾ ಇರೋದು ನಮ್ಮ ಶಾಸಕರು. ಇಂಥ ಶಾಸಕರು ನಮ್ಗೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಇವತ್ತು ನೋಡಿ, ಈ ವರುಣಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದೆ ಸ್ಮಶಾನಕ್ಕೆ ಜಾಗ. ಆಮೇಲೆ ಈಗ ವರುಣಿಗೆ ಬರೋದು ಮುಖ್ಯ, ಊರಿಗೆ ಬರುವಂಥ ದಾರಿನೇ ಚಿಕ್ಕದಿತ್ತು, ಅದನ್ನು ಅಭಿವೃದ್ಧಿ ಮಾಡೋದು. ಚರಂಡಿಗಳ ಸಮಸ್ಯೆ ಇತ್ತು, ಅದನ್ನು ಅಭಿವೃದ್ಧಿ ಮಾಡೋದು.
65 ವರ್ಷಗಳಾಗಿದೆ. ಇವತ್ತವರೆಗೂ ಕೆಲವರು ಇದು ಏನದು ಪೆನ್ಷನ್ಸ್ ಬರ್ತಾ ಇಲ್ಲ, ಅದನ್ನು ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡ್ಸ್ ಪ್ರಾಬ್ಲಮ್ ಇದರಲ್ಲಿ ಇವೆಲ್ಲ ಗ್ರಾಮ ಪಂಚಾಯತ್ ಸರಿಯಾಗಿ ಮಾಡ್ಬೋದು ಅಂಥದನ್ನು ಖುದ್ದಾಗಿ MLA ಮಾಡ್ತಾವ್ರೆ ಅಂದರೆ ಇಂಥ MLA ಸಿಕ್ಕಿರೋದು ನಮ್ಗೆ ಅದೃಷ್ಟ. ಇಂಥ MLA ಆಗಿರೋಕ್ಕಿಂತ ಸಚಿವರಾದ ಇನ್ನೂ ಒಳ್ಳೇದು ಅನ್ನೋದು ನಮ್ಮ ಅನಿಸಿಕೆ. Thank you.